ಎರಡು ಸಾವಿರದ ಅದು ಎರಡು ಸಾವಿರದ ಇಪ್ಪತ್ತೊಂದರ ಮ್ಯಾನ್ಯುಯಲ್ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್, ಅದು ಸುಪ್ರೀ ಎರಡು ಸಾವಿರದ ಐದು ಸುಪ್ರೀಂ ಕೋರ್ಟ್ ಪ್ರಕರಣದ ಆಧಾರದ ಮೇಲೆ ಮಾಡಿರೋದು. ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಒಂದಷ್ಟು ಕೊಟ್ಟಿರುವಂಥ ಸರ್ವೆ ಮಾಡಿ, ಇಡೀ ಭಾರತದಲ್ಲಿ ಸರ್ವೆ ಮಾಡಿ ಕೊಟ್ಟಿರುವಂತಹ ಒಂದು ಗೈಡ್ಲೈನ್ಸ್ ಮೇಲೆ ಅದನ್ನು ಎರಡು ಸಾವಿರದ ಹದಿನಾರು ಮ್ಯಾನ್ಯುಯಲ್ ಮಾಡಿ, ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಅದನ್ನ ಕಾಯ್ದೆಯಾಗಿ ತಂದಿದೆ.
ಏ ತಮ್ಮ ಸೈಡ್. ಸರ್, ಈ ಕಡೆ ನೋಡಿ.
ಅದ್ರ ಪ್ರಕಾರ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಆರೋಪಿ ಅಥವಾ ಅಪರಾಧಿಗೆ ಅವ್ನಿಗೆ ಅವನದಂದೇ ಆದಂತಹ ಮೂಲಭೂತ ಸೌಕರ್ಯಗಳನ್ನ ಜೈಲಲ್ಲಿ ಕೊಡಬೇಕಾಗತ್ತೆ.
ಇಲ್ಲ. ಅಣ್ಣ ಅಣ್ಣ, ಹಿಂದೆ ಬನ್ನಿ.
ಅವ್ನಿಗೆ ಬೇಸಿಕ್ ಊಟದಿಂದ ಹಿಡಿದು ಅವ್ನ ಆರೋಗ್ಯ, ಅವ್ನಿಗೊಂದು ಬೆಡ್ಡು, ಒಂದು ಪಿಲ್ಲೋ, ಒಂದು ಮಿರರು, ಒಂದು ಅವ್ನ ಆರುವ ಕೆಂಟಾರು ನೀರು. ಯಾಕಂದ್ರೆ ಅದು ನ್ಯಾಷನಲ್ ಹ್ಯೂಮನ್ ರೈಟ್ಸ್, ಒಬ್ಬ ಒಬ್ಬ ಆರೋಪಿ ಮತ್ತೆ ಅಪರಾಧಿಯ ರೈಟ್ಸ್, ಅದು ಮೂಲಭೂತ ಹಕ್ಕು ಅದು ಅವನದು. ಅವ್ನು ಅದನ್ನ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಇವ್ರು ಕೇಳ್ತಿದ್ದಂಗೆನೆ ಇವರು ಮೀಡಿಯಾದವ್ರು ನೋಡ್ತಿದ್ದಾರೆ, ನಮ್ಗೆ ಯಾರು ಅವ್ರು ಇದು ಮಾಡ್ಬಿಡ್ತಾರೆ ಅಂತ. ಯಾವುದೇ ಆರೋಪಿ, ದರ್ಶನ್ ಅಲ್ಲ, ಬೇರೆ ಯಾರನ್ನೂ ಸಹ ಅವ್ರು ಅದನ್ನ ಅದನ್ನ ತಿರಸ್ಕಾರಂಗಿಲ್ಲ, ತಿರಸ್ಕಾರ ಮಾಡೋ ಥರನೇ ಇಲ್ಲ ಅವರು. ಆದ್ರಿಂದ ಅದನ್ನ ಇವತ್ತು ಜೈಲರ್ ಅವ್ರಿಗೆ ನಾವು ಮರವಣಿಕೆ ಮನವರಿಕೆನ ಮಾಡ್ಕೊಟ್ಟಿದ್ದೀವಿ, ನಮ್ಮ ಹತ್ರ ಇರುವಂಥ ಮ್ಯಾನ್ಯುಯಲ್ನೂ ಕೊಟ್ಟಿದ್ದೀವಿ, ಆಮೇಲೆ ಅವ್ರ ಬರವಣಿಗೆನಲ್ಲೂ ಕೊಟ್ಟಿದ್ದೀವಿ.
ಏನ್ ಹೇಳಿದ್ರು ಸರ್ ನೀವು?
ಸರ್, ಈಗ ಒಂದು
ಅವ್ರು ನೀವು ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು ಸರ್ ಕೇಳಿ.
ಆಯ್ತು, ನಾವು ಮ್ಯಾನ್ಯುಯಲ್ ಪ್ರಕಾರ ಏನಿದೆಯೋ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ನೋಡ್ತೀವಿ ಸರ್. ನಾನು ಅದನ್ನ ಅವ್ರಿಗೆ ಇಮೇಲ್ ಕಮ್ಯುನಿಕೇಶನ್ ಮಾಡಿದ್ದೀನಿ, ರೈಟಿಂಗಲ್ಲೂ ಕೊಟ್ಟಿದ್ದೀನಿ. ಅವ್ರು ಏನು ತೀರ್ಮಾನ ತಗೊಂತಾರೆ ಅದನ್ನ ನೋಡ್ಕೊಂಡು ಅವ್ರು ನಾವು ಕೊಟ್ಟಿರುವಂಥ ರಿಕ್ವಿಸಿಷನ್ ಏನಾದ್ರು ರಿಜೆಕ್ಟ್ ಮಾಡಿದ್ರೆ ನಾವು ಕಾನೂನಿಗೆ ಅದು ನ್ಯಾಯಾಲಯದಲ್ಲಿ ಗಮನಕ್ಕೆ ತರ್ತೀವಿ ಸರ್.
ಈಗ ಒಂದು ಬಳ್ಳಾರಿ ವಾತಾವರಣ ಅಂದ್ರೆ ಒಂದು
ಹ್ಯೂಮನ್
ಥರದ್ದೆಲ್ಲ ಏನನ್ನು ಚರ್ಚೆ ಆಗಿಲ್ಲ ಸರ್, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ.
ಸರ್, ಈಗ ಈಗ
ಸರ್, ಒಂದ್
ದರ್ಶನ್ ಅವ್ರಿಗೆ
ಮೂಲಭೂತ ಸಿಗ್ಲಿಲ್ಲ ಅಂತಂದ್ರೆ
ನಿಮಿಷ, ಈಗ ಹ್ಯೂಮನ್ ರೈಟ್ಸ್ ಗೆ ತಾವೇನೋ ಆ, ಒಂದು ದೂರು ಕೊಡುವಂತ ಸಾಧ್ಯತೆ ಇತ್ತು ಅನ್ಕೊಂಡು ಕೇಳಲ್ಪಟ್ವಿ. ಅದು ಸತ್ಯನಾ ಅಥವಾ ಸುಳ್ಳ, ಹೇಗೆ ಅಂತ?
ಅಲ್ಲ, ಇವಾಗ ನಾವು ಇವ್ರ ಗಮನಕ್ಕೆ ತಂದಿದ್ದೀವಿ. ಯಾಕಂದ್ರೆ ಅವ್ರು ಬಂದು ಇಷ್ಟು ದಿನ ಆದ್ರೂ ಅವ್ರಿಗೆ ಏನೇನು ಅವ್ರೇನೋ ಅವ್ರಿಗೇನು ಇದೆಯೋ ಅನ್ಸಿದೆ ಅದು ಇವ್ರು ಯಾರು ಜೈಲರ್ ಅವರು ಕೊಟ್ಟಿದ್ದಾರೆ. ನಾವು ಇನ್ನೂ ನೀವು ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಅಂತ ನಾವು ಹೇಳಿದೀವಿ ಸರ್ ಅವ್ರಿಗೆ. ಅದ್ರ ಮೇಲೆ ಅವ್ರು ಏನು ಅವ್ರೇನೋ ಅವ್ರ ಸುಪೀರಿಯರ್ ಆಫೀಸರ್ಗೆ ಡಿಸ್ಕಸ್ ಮಾಡ್ಬೇಕಂತೆ. ಅವ್ರು ಅದನ್ನ ಅವ್ರ ಜೊತೆ ಮಾತಾಡಿ ತೀರ್ಮಾನ ತಗೊಂಡ್ಮೇಲೆ ನಮಗೆ ಅದನ್ನ ಅದೇ ಅವ್ರು ಏನೋ ದೇಶ ಏನು ಅವರು ತೀರ್ಮಾನ ತಗೊಂಡಿದ್ದಾರೆ ಅದನ್ನ ನಮಗೆ ಕಮ್ಯುನಿಕೇಟ್ ಮಾಡ್ತಾರಂತೆ. ಅವ್ರು ತಗೊಂಡಿರೋ ತೀರ್ಮಾನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದ್ರೆ ನಾವು ಅದನ್ನ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗೋದು. ಎರಡು ಸಾವಿರದ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮಾಡಿಯನ್ ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡ್ತಾರೆ. ಅದಾದ್ಮೇಲೆ ಅದ್ರ ಅದರ ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಕಾನೂನು ಇದು ಕಾರಾಗೃಹ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಂತ ಒಂದು ತರ್ತಾರೆ ಸರ್, ಅಮೆಂಡೆಡ್.
ಸರ್ ಸರ್ ಈಗ ಲಾಸ್ಟ್ ಸರ್.
ಸರ್, ಈಗ ಪರ್ಟಿಕ್ಯುಲರ್
ಅಂದ್ರೆ ಅಲ್ಲಿವರೆಗೂ ಇದ್ದಂತ ಎಲ್ಲಾ ಕಾನೂನುಗಳನ್ನ ತೆಗೆದು ಅದು ಹೊಸದ್ ತಂದಿದ್ದಾರೆ ಸರ್ ಎಲ್ಲದರಲ್ಲೂ.
ಸರ್, ಈ ಪರ್ಟಿಕ್ಯುಲರ್ ಯಾವಾಗ ಚೇಂಜ್ ಕೊಡ್ತಾರಂತೆ ಬೆಡ್ ಕೊಡ್ತಾರೆ ನೀವು ಮಲ್ಕೊಟ್ಟಿರ್ತಕ್ಕ ಏನು ನೀವು ಮನವರಿಕೆ ಮಾಡಿರೋ ಪ್ರಕಾರ
ಅಲ್ಲ, ಅವ್ರನ್ನ ಅವರು ಟೂ ಡೇಸ್ ಟೈಮ್ ಕೊಟ್ ಅವರು ನಮಗೆ ಟೂ ಡೇಸ್ ಟೈಮ್ ಕೇಳಿದ್ದಾರೆ. ನಾವು ಟೂ ಡೇಸ್ ಟೈಮು ನಾವು ಅವ್ರಿಗೆ ಹೇಳಿದೀವಿ, ಮ್ಯಾನ್ಯುಯಲ್ ಪ್ರಕಾರ ನೀವು ಇಮಿಡಿಯೇಟ್ ಆಗಿ ಆ ಅರ್ಜಿಗೆ ನೀವು ರೆಸ್ಪಾಂಡ್ ಮಾಡ್ಬೇಕಾಗತ್ತೆ ಅಂತ ಹೇಳಿದೀನಿ. ಅವ್ರು ನೋಡೋಣ ಸರ್ ಯಾವಾಗ
ಸರ್, ಮಾಡಿಲ್ಲ
ಅಲ್ಲ ಸರ್, ಸರ್.
ರೆಸ್ಪಾಂಡ್ ಮಾಡ್ತಾರೆ.
ಅಂತಂದ್ರೆ ಮುಂದಿನ ಕ್ರಮ ಏನಿರುತ್ತೆ?
ವೈದ್ಯರು ನೀಡಿರ್ತಕ್ಕಂಥ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.